ಕ್ಯಾಶ್ ಎಷ್ಟಿತ್ತು ಸರ್ ಅವತ್ತು?
ಕ್ಯಾಶ್ ಎರಡು ಅರವತ್ತರಿಂದ ಎರಡು ಅರವತ್ತೈದು, ಎರಡು ಎಪ್ಪತ್ತಕ್ಕನ ಇತ್ತು ಸರ್. ಫುಲ್ ಅಷ್ಟೊಂದು ಟೆನ್ಸು ಗಿನ್ಸು ಎಲ್ಲ ಇತ್ತು. ಎಷ್ಟು ಅಂತ ಇದು ಮತ್ತು ಎರಡು ಮೇಲೆ ಎರಡು ಅರವತ್ತರ ಮೇಲೆ ಇತ್ತು ಮೇಡಮ್.
ಸರ್, ನೀವು ಕ್ಯಾಶ್ ಎಲ್ಲ ಇಲ್ಲೇ ಇಟ್ಟು ಯಾಕೆ ಹೋಗಿದ್ದು?
ರೆಗ್ಯುಲರಾಗಿ ಇಲ್ಲೇ ಇಡ್ತಾ ಇದ್ವಿ ಮೇಡಮ್. ಏನಾರ ಬೇಕು ಅಂದಾಗ ಮಾತ್ರ ಯಜಮಾನರು ಕೊಡಬೇಕು, ಇಲ್ಲ ಬ್ಯಾಂಕ್ ಏನಾರು ಹಾಕ್ಬೇಕು ಅಂದಾಗ ಮಾತ್ರ ತೆಗಿತಾ ಇದ್ದೋ. ಇವ್ರು ತಿಂಗಳು ಒಂದ್ಸಲ ಲೆಕ್ಕ ತೆಗಿತಾರೆ, ಆವಾಗ ಮಾತ್ರ ನಾವು ಕ್ಯಾಶ್ ಕೊಡ್ತಾ ಇದ್ವಿ ಮೇಡಮ್. ಇಲ್ಲ ಅಂದ್ರೆ ನಮ್ಮ ಹತ್ರನೇ ಕ್ಯಾಶ್ ಇರೋದು.
ಇದೇ ಫಸ್ಟ್ ಟೈಮ್ ಕಳ್ತನ ಆಗಿದೆಯಾ? ಇದಕ್ಕೆ ಮುಂಚೆ ಏನಾದರೂ ಆಗಿದೆಯಾ ಸರ್?
ಇದೇ ಪ ಇಲ್ಲ ಮೇಡಮ್, ಇದೇ ಫಸ್ಟ್ ಟೈಮ್. ಇಲ್ಲ ಅಂದ್ರೆ ಈ ಫಸ್ಟ್ ಕಾಲ್ತನಾಗಿದ್ರೆ ನಾವು ದುಡ್ಡೇ ಮಡಗ್ತಾ ಇರಲ್ಲ ಮೇಡಮ್ ಇಲ್ಲಿ. ಇದೇ ಫಸ್ಟ್.
ಇವಾಗ ನಿಮ್ಮ ಓನರ್ ಏನು ಹೇಳ್ತಿದ್ದಾರೆ ಸರ್ ಇದ್ರ ಬಗ್ಗೆ?
ಓನರ್ ಓನರ್ ಅವ್ರೇನು
ಅಂದರೆ ಇವಾಗ ನಿಮ್ಮದು ಡೈ ನೀವೇ ಕೊಡಬೇಕು ಅಂತನಾ, ಇಲ್ಲ ಎಫ್ ಐ ಆರ್ ಮಾಡಿಸಿ ಅಂತನಾ, ಏನು ಹೇಳ್ತಿದ್ದಾರೆ?
ಅವರು ಇಲ್ಲಿ ಮಡಗಬೇಡಿ, ಎತ್ಕೊಂಡು ಹೋಗಿ ಏನಾರು ನಿಮ್ಮ ಜವಾಬ್ದಾರಿ, ಕ್ಯಾಶು ನಿಮ್ಮ ಜವಾಬ್ದಾರಿ ಏನಾರು
ಹಾಂ, ಅವರೆಲ್ಲ ಮೊದಲೇ ನಿಮ್ಗೆ ಇನ್ಫಾರ್ಮ್ ಮಾಡಿದ್ದಾರೆ ಇಲ್ಲಿ ಕ್ಯಾಶ್ ಯಾವುದು ಇಡಬಾರ್ದು ಅಂತ?
ಕ್ಯಾಶ್ ಇಲ್ಲೇನು ಇಡಬೇಡಿ ಅಂತ ಇಂಪ ಅಂದ್ರೆ ನಾವು ಅಂದ್ರೆ ಇಲ್ಲಿ ಯಾವುದು ಆಗಿರ್ಲಿಲ್ಲ ಮೇಡಮ್ ಈ ಥರ.
ಹಾಂ,
ಅದಕ್ಕೋಸ್ಕರ ನಾವು ಇಲ್ಲೇ ಯಾವಾಗಲೂ ಇದೆ, ಎಷ್ಟೇ ಕ್ಯಾಶ್ ಇರಲಿ ಇಲ್ಲೇ ಇಡ್ತಾ ಇಡ್ತಾ ಇದ್ದೆ ಮೇಡಮ್.
ಓಕೆ ಓಕೆ ಸರ್, ಇದ್ರ ಬಗ್ಗೆ ನೀವು ಸ್ಟೇಷನಲ್ಲಿ ಏನಾದರೂ ಇನ್ಫಾರ್ಮ್ ಮಾಡಿದ್ದೀರಾ, ಇಲ್ಲ ಎಫ್ I R ಏನಾದರೂ?
station complaint ಕೊಡಿಕ್ಕೆ ಹೋಗಿದೆ ಮೇಡಮ್.
ಓಕೆ.
ಕಂಪ್ಲೇಂಟ್ ಕೊಡಿಕ್ಕೆ ಹೋದರೆ ಅವರು ನಿಮಗೆ ಇಷ್ಟೇ ಮಡಗಿದೆ ಅಂತ ಪ್ರೂಫ್ ತಗೋಬಾ, ಇವೆಲ್ಲ ತೋರಿಸಿದ್ದೀವಿ, ಹೊಡೆದೋಕಿರೋದು ಅವೆಲ್ಲ ಗ್ಲಾಸ್ ಹೊಡೆದಾಕಿರೋದು, ಕ್ಯಾಮ್ರಾ ತಿರ್ಗಿಸೋದು ಎಲ್ಲ ತೋರಿಸಿದ್ದೀವಿ. ಅವ್ರು ಕೇಳ್ತಾ ಇರೋದು ಇಷ್ಟೇ ಅಮೌಂಟ್ ಮಡಗಿದ್ದ, ಇಷ್ಟೇ ಅಮೌಂಟ್ ಮಡಗಿದ್ದೆ ಅಂದ್ರೆ ಅದ್ರ ಪ್ರೂಫ್ ಏನು ಅಂತ ಕೇಳ್ತಾ ಇದ್ದಾರೆ madam.
ಹ್ಞೂ, C C T V ಫುಟೇಜದ್ದೆಲ್ಲ ನೀವು ಕೊಟ್ಟಿದ್ದೀರಾ ಅವ್ರ ಹತ್ರ?
ಹಾಂ, ಇವೆಲ್ಲ ಕೊಟ್ಟಿದ್ದೀವಿ ಮೇಡಮ್. ಇವು ಗ್ಲಾಸ್ ಹೊಡೆದಾಕಿರೋದು ಇದ್ರದ್ದೆಲ್ಲ ಎಲ್ಲ ಕೊಟ್ಟಿದ್ದೀವಿ ಮೇಡಮ್
ಅದನ್ನು ತೋರಿಸಿದ್ರು ನಿಮಗೆ ಪ್ರೂಫ್ ತೋ ಅಮೌಂಟ್ ಕದ್ದಿರೋದು ಏನಾದರೂ ಅಲ್ಲಿ ಇದೆಯಾ ಸರ್?
ಪ್ರೂಫ್. ಅದು ಏನು ಮೇಡಮ್ ಕಾಣಿಸೋದಿಲ್ಲ ಮೇಡಮ್, ಅದೆಲ್ಲ ಕ್ಯಾಮ್ರಾ ಎಲ್ಲ ತಿರುಗಿಸಿದಾನೆಲ್ಲ, ಕ್ಯಾಮ್ರಾ ತಿರುಗಿಸಿ ಎಲ್ಲ ಆಫ್ ಆಗಿದೆ ಮೇಡಮ್, ಲೈಟೆಲ್ಲ ಆಫ್.
ಲೈಟ್ ಆನ್ ಆಗಿದೆಯಾ, ಆಫ್ ಆಗಿದೆಯಾ ಸರ್? ಲೈಟ್ ಆಫ್ ಆಗಿದೆ. ಮೊದಲು ಯಾರು ಸರ್ ನೋಡಿದ್ದಿಲ್ಲಿ? ಯಾರು ಓಪನ್ ಮಾಡಿದ ಅಂಗಡಿನ?
ನಾವೇ ಬಂದು ಓಪನ್ ಮಾಡಿದ್ದು. ಡೋರ್ ಓಪನ್ ಮಾಡಿಬಿಟ್ಟು ಆ ಕಡೆಗೆ ಬರ್ತೀವಿ, ಅಲ್ಲಿ ಡೋರ್ ಬಂದು ಕಟ್ರ ಕಟ್ರ ಅನ್ನುತ್ತೆ, ಅದು ಮೇನ್ ಓಪನ್ ಮಾಡ್ತೀವಿ ಲೈಟ್ ಹಾಕ ಆನ್ ಮಾಡೋಕ್ಕೆ.
ಹಾಂ, ಯಾರ್ಯಾರು ಓಪನ್ ಮಾಡಿದ್ರಿ? ನೀವು ಒಬ್ಬರೇನಾ ಬೇರೆಯವರಾ?
ನಾನು ನಮ್ಮ ಅದೇ ನಮ್ಮ ಹುಡುಗ, ಇನ್ನೊಬ್ಬ ಹುಡುಗ ಇದ್ದಾನೆ, ಅವನು ನಾವು ಓಪನ್ ಮಾಡಿದ್ದು.
ಓಕೆ ಓಕೆ ಓಕೆ
ಅದು ವಿಡಿಯೋನೂ ಇದೆ, ನಾವು ಬಂದು ಓಪನ್ ಮಾಡಿ ಓಪನ್ ನೋಡಾದ್ಮೇಲೆ ವಿಡಿಯೋ ಮಾಡಿರೋದು ಇದೆ ಮೇಡಮ್.
ಹಾಂ, ಇವಾಗ ಸ್ಟೇಷನಲ್ಲೆಲ್ಲ ನೀವು ಕೊಟ್ಟಿದ್ದೀರಾ ಸರ್ ಅದು?
ಸ್ಟೇಷನಲ್ಲೆಲ್ಲ ಹೇಳಿದ್ದೀವಿ ಮೇಡಮ್, ಅದನ್ನು ಕೊಟ್ಟಿದ್ದೀವಿ.
ಓಕೆ, ಅವ್ರು ಇವಾಗ ಎಫ್ ಐ ಆರ್ ಮಾಡೋದಕ್ಕೆ ಒಪ್ತಾ ಇಲ್ಲ.
ಎಫ್ I R ಮಾಡೋಕ್ಕಿಲ್ಲ, ನೀವು ಒಂದೇ ಸಲ ಎರಡು ಅರವತ್ತು ಮಡಗಿರೋದು ಅದು ಪ್ರೂಫ್ ತೋರಿಸಿ ಅಂತ ಹೇಳ್ತಾ ಇದ್ದಾರೆ ಮೇಡಮ್ ಅವರು.
Okay okay, thank you sir.